ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬಾ ತುಂಬಾ ರಿಕ್ವೆಸ್ಟ್ ಆಗಿರುವಂಥ ವಿಡಿಯೋ, ನಾನು ಬೇಬಿ ಪ್ರಾಡಕ್ಟ್ಸ್ ಯಾವ್ದ್ಯಾವ್ದು ಯೂಸ್ ಮಾಡ್ತೀನಿ ಅಂತಂದೇಳಿ ತುಂಬ ಜನ ರಿಕ್ವೆಸ್ಟ್ ಆಗಿ ಕೇಳಿರೋದು. ಆ್ಯಂಡ್ ನಾನು ಫಸ್ಟು ಮಯೂರ್ ಡೆಲಿವರಿ ಆಗಿದ್ಮೇಲೆ ನಾನು ಮಯೂರಿಗೆ ಯಾವುದೇ ಬೇಬಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ ಅಂತಂದೇಳಿ ನಾನು ವಿಡಿಯೋ ಮಾಡಾಕಿದ್ದೆ. ಸೊ ಅದರಲ್ಲಿ ತುಂಬ ಜನನೇ ಕಮೆಂಟ್ಸ್ ಹಾಕಿದ್ರು, ಯಾವ ಥರ ಇದೆ ಅದು ಕ್ರೀಮು, ಯಾವ ಸೋಪ್ ಯೂಸ್ ಮಾಡ್ತೀರಾ, ಆ್ಯಂಡ್ ಇವಾಗ ಪ್ರೆಸೆಂಟಾಗಿ ಬೇಬಿ ಪ್ರಾಡಕ್ಟ್ ಯಾವ್ದು ಯಾವ್ದು ಯೂಸ್ ಮಾಡ್ತಿದ್ದೀರಾ, ಸೋಪ್ ಯಾವುದದು ಅಂತಂದೇಳಿ ನೀವು ಕೇಳಿದ್ದೀರಾ. ನಾನು ಕಮೆಂಟ್ಸಿಗೆ ಆನ್ಸರ್ ಮಾಡಿ ಮಾಡಿ ಸಾಕಾಗಿತ್ತು. ಆ್ಯಂಡ್ ಮತ್ತು ರಿಪೀಟಾಗಿ ಸ್ವಲ್ಪ ಜನ ಕನ್ಫ್ಯೂಷನಲ್ಲಿದ್ದಾರೆ. ಸೊ ಅದಕ್ಕೆ ಆ ಒಂದು ನಿಮ್ಮ ಕನ್ಫ್ಯೂಷನಿಗೆ ನಾನಿವತ್ತು ಕ್ಲಾರಿಟಿ ಕೊಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಬೇಬಿ ಪ್ರಾಡಕ್ಟ್ಸಲ್ಲಿ ಯಾವ ಥರ ಇದೆ, ಮತ್ತು ಸೋಪ್ ಯಾವ್ದು ಯೂಸ್ ಮಾಡ್ತೀನಿ, ಆ್ಯಂಡ್ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀನಿ, ಪೌಡರ್ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಸೊ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಕಾಣ್ತಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡ್ತಿದ್ರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ಬೇಗ ಬಂದು ಸೇರುತ್ತೆ. ಸೊ that ಅವಾಗ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಆ್ಯಂಡ್ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ. ನಾನು ತುಂಬ ಈ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಎಲ್ಲದ ಎಲ್ಲದರಲ್ಲೂ ಕಮೆಂಟ್ಸ್ ಅದೇ, ಬೇಬಿ ಪ್ರಾಡಕ್ಟ್ಸ್ ಯಾವುದು, ಬೇಬಿ ಸೋಪ್ ಯಾವುದು, ಕ್ರೀಮ್ ಯಾವುದು ಅಂತಂದೇಳಿ ಕೇಳ್ತಾ ಇದ್ದರು. ಸೊ ಅದ್ರದ್ದು ಒಂದು ನೆಕ್ಸ್ಟ್ ವಿಡಿಯೋನೇ ಮಾಡಿಬಿಡೋಣ ಅಂತಂದೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನನ್ನ ವಿಡಿಯೋ ಪ್ಲೇ ಆಗ್ತಾ ಇದೆ. ಸೊ ಇದೇ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತೇಳಿ. ಬಟ್ ಇನ್ನೊಂದು ಸರಿ ನಾನು ತೋರಿಸ್ತೀನಿ. ನಮ್ಮ ನನ್ನ ಈ ಮಗಳು, ನನ್ನ ಈಗ ಪ್ರೆಸೆಂಟ್ ಆಗಿರೋ ಬೇಬಿ ಗರ್ಲಿಗೆ ಯಾವ್ದು ಯೂಸ್ ಮಾಡ್ತೀನಿ ಅಂತಂದೇಳಿ ನಾನು ಇವತ್ತು ತೋರಿಸ್ತೀನಿ. ಆ್ಯಂಡ್ ತುಂಬ ಜನಕ್ಕೆ ಪಾಪು ವೈಟ್ ಇರಬೇಕು, ಹುಟ್ಟಿದಾಗೆ ಕಪ್ ಬೆಳ್ಳಗಿತ್ತು, ಆಮೇಲೆ ಫೋಟೋಥೆರಪಿ ಕೊಡಿಸಿದ ಮೇಲೆ ಬ್ಲ್ಯಾಕ್ ಆಗಿದೆ ಅಂತಂದೇಳಿ ತುಂಬ ಜನಕ್ಕೆ ಟೆನ್ಷನ್ ಆಗಿರುತ್ತೆ. ಆ್ಯಂಡ್ ಅದೇ ಒಂದು ಟೆನ್ಷನ್ ಮಾಡ್ಕೊಂಬಿಡ್ತಾರೆ, ತಲೆ ಮೇಲೆ ಭಾರ ಇರೋ ಥರ ಅಂದ್ಕೊಂಬಿಡ್ತಾರೆ. ಬಟ್ ಆಲ್ಮೋಸ್ಟ್ ಆಲ್ ಎಲ್ಲ ಮಕ್ಕಳು ಫೋಟೋಥೆರಪಿ ಕೊಂಡು ಕೊಡಿಸಿದ ಮೇಲೆ ಬ್ಲ್ಯಾಕ್ ಆಗಲೇ ಆಗೇ ಆಗ್ತಾರೆ. ಆ್ಯಂಡ್ ಹುಟ್ಟಿದ ಬಣ್ಣ ಮತ್ತೆ ಬರೋದಿಲ್ಲ. ನಾವು ಯಾವ ರೀತಿ ಇರ್ತೀರೋ ಒಂದು ಕಲರ್ ಡಿಪೆಂಡ್ ಆಗೋದು ಪೇರೆಂಟ್ಸಿಂದ, ಯಾವ ಥರ ನಮ್ಮ ತಂದೆ ತಾಯಿ ಯಾವ ರೀತಿ ಇರ್ತಾರೆ ಆ ಥರ ಒಂದು ಪೇ ಬೇಬಿಗೆ ಕಲರ್ ಬರೋದು. ಬಟ್ ಇನ್ನೂ ತಂದೆ ಪಪ್ಪ ಮಮ್ಮಿ ವೈಟ್ ಇದ್ದಾರೆ, ಮಗು ಬ್ಲ್ಯಾಕ್ ಆಗಿದೆ ಅಂತಂದರೆ ಅದು ಖಂಡಿತವಾಗ್ಲೂ ಫೋಟೋಥೆರಪಿಯಿಂದನೇ ಆಗಿರೋದು. ಸೊ ಆಲ್ ಅದು ಸನ್ರೈಸ್ ಫೋಟೋಥೆರಪಿ ಲೈಟಿನ ಬೆಳಕು ಬೀಳುತ್ತಲ್ಲ, ಸೊ ಆವಾಗ ಜಾಂಡೀಸ್ ಅದ ಕೊಡಿಸ್ತಾರೆ ಕೊಡಿಸ್ತಾರೆ ನೋಡಿ. ಸೊ ಅದು ಫೋಟೋಥೆರಪಿ ಅಂತ ಹೇಳ್ತಾರೆ. ಸೊ ಇನ್ನೊಬ್ಬರು ಸ್ವಲ್ಪ ಬೇಬಿ ಪ್ರಾಡಕ್ಟ್ಸಿಂದನೂ ಬೇ ಸ್ವಲ್ಪ ಬೇಬಿಗಳು ಬ್ಲ್ಯಾಕ್ ಆಗ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಸ್ಕಿನ್ ಟೈಪು ಇರುತ್ತೆ, ಒಂದೊಂದು ಸೋಪ್ಗಳು ಇಡ್ಸೋದಿಲ್ಲ, ಕ್ರೀಮ್ ಇಡ್ಸಲ್ಲ, ಪೌಡರ್ ಇಡ್ಸೋದಿಲ್ಲ. ಸೊ ಅದಕ್ಕೂ ಕೂಡ ಬ್ಲ್ಯಾಕ್ ಆಗ್ತಾರೆ. ಸೊ ನೀವು ಅಷ್ಟೊಂದು ಏನಾದರೂ ಬ್ಲ್ಯಾಕ್ ಆಗ್ತಿದೆ, ತುಂಬ ಕಲರ್ ಚೇಂಜಸ್ ಆಗ್ತಿದೆ ಅಂತಂದರೆ ನೀವು ಖಂಡಿತವಾಗ್ಲೂ ನಿಮ್ಮ ಏನು ಪೀಡಿಯಾಟ್ರಿಷನ್ಗೆ ಕನ್ಸಲ್ಟ್ ಮಾಡ್ಬೋದು. ಅಂದರೆ ನೀವು ಮಕ್ಕಳು ಡಾಕ್ಟ್ರ್ ಯಾರಿಗೆ ತೋರಿಸ್ತೀರೋ ಸೊ ಅವ್ರನ್ನ ಅವ್ರ ಹತ್ರ ನೀವು ಹೇಳಿ ಕನ್ಸಲ್ಟ್ ಮಾಡ್ಕೋಬೋದು, ಯಾವುದು ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತಂದೇಳಿ ನಿಮಗೆ ರೆಫರ್ ಮಾಡ್ತಾರೆ. ಆ್ಯಂಡ್ ನಾನು ಯೂಸ್ ಮಾಡಿದ್ದು ಯಾವುದು ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಜನ ಅನ್ನೋದಕ್ಕಿಂತ ತುಂಬ ಜನನೇ ಕಮೆಂಟ್ ಮಾಡಿದ್ದಾರೆ. ಸೊ ನನ್ನ ಆ ಒಂದು ವಿಡಿಯೋನ ಎಷ್ಟು ಜನ ಅಂದರೆ ಮೂವತ್ತು ಸಾವಿರ ಜನ ನೋಡಿದ್ದಾರೆ. ಆ್ಯಕ್ಚುಲಿ ನನಗಂತೂ ತುಂಬಾ ಖುಷಿ ಆಯಿತು, ಅದಕ್ಕೆ ನನಗೆ ತುಂಬಾ ಖುಷಿ ಆಯಿತು. So thank you so much. ನನಗೆ ಇದೇ ಥರನೇ ಎಲ್ಲ ವಿಡಿಯೋನೂ ನೋಡಿ, ಹಾಗೆ ಇದೇ ಥರನೇ ಸಪೋರ್ಟ್ ಮಾಡಿ. ನಾನು ನಿಮಗೆ ಯಾವ ರೀತಿ ವಿಡಿಯೋ ಬೇಕೋ ನಾನು ಆ ರೀತಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಯಾವುದಾದ್ರೂ ನಿಮಗೆ ರಿಕ್ವೆಸ್ಟೆಡ್ ವಿಡಿಯೋ ಬೇಕು ಅಂತ ಅಂದರೆ ನಿಮ್ಗೆ ಯಾವುದಾದ್ರೂ ವಿಡಿಯೋ ಸಜೆಸ್ಟ್ ಮಾಡಿ ಅಂತಂದು ಹೇಳಿ ಹೇಳಿದರೆ ನಾನು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಮಾಡಾಕ್ತೀನಿ. ಈಗ ಫಸ್ಟು ನಾನು ಕಮೆಂಟ್ಸ್ನ ಓದ್ತೀನಿ ಆ್ಯಂಡ್ ಕಮೆಂಟ್ಸ್ಗೆ ರಿಪ್ಲೈ ಕೊಡ್ತೀನಿ. ನಾನು ಫಸ್ಟು ಕಮ್ ಫಸ್ಟ್ ಯಾರು ಕಮೆಂಟ್ ಮಾಡಿದ್ದಾರೆ ಅಂತ ನೋಡೋಣ. ಅಂದರೆ ಅಫ್ರೀನ್ ಅಂತ at Afreen eight five four two ಅಂತ ಅನ್ನೋರು ಕೇಳಿದ್ದಾರೆ, ಕ್ರೀಮ್ ತೋರಿಸಿ ಮ್ಯಾಮ್, ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಅಂತಂದೇಳಿ. ಅಂತ ಲಕ್ಕಿ ಮರದ ಅಂತನ್ನೋರು ಕಮೆಂಟ್ ಮಾಡಿದ್ದಾರೆ, ನಿಜವಾಗೂ ನಿಜವಾಗಿಯೂ ಸೋಪ್ ಯೂಸ್ ಮಾಡಿದ್ರಾ ಅಂತ ಕೇಳಿದ್ದಾರೆ. ಎಸ್, ಅವ್ರಿಗೆ ನಾನು ರಿಪ್ಲೈ ಕೊಟ್ಟಿದ್ದೀನಿ ನಾನು, ಹೌದು ಅಂತಂದೇಳಿ. ನಿಜವಾಗ್ಲೂ ನಾನು ಸೋಪೇ ಯೂಸ್ ಮಾಡಿದ್ದು. ಯಾವ ಸೋಪು ಅಂತಂದೇಳಿ ತೋರಿಸ್ತೀನಿ. ಫಸ್ಟು ಕಮೆಂಟಿಗೆ ರಿಪ್ಲೈ ಮಾಡಿಬಿಡ್ತೀನಿ, ಯಾವ ಸೋಪು ಅಂತ ತೋರಿಸ್ತೀನಿ, ಆಮೇಲೆ ಫಸ್ಟ್ ಕಮೆಂಟಿಗೆ ರಿಪ್ಲೈ ಮಾಡ್ಕೊ ಮಾಡಿಬಿಡ್ತೀನಿ. ಆ್ಯಂಡ್ ಬಾಡಿ ಕೂ ಬಾಡಿಗೂ ಆ್ಯಂಡ್ ಸಫಾ ಸಫಾನ ಸಫಾನ ಅಂತ ಯಾರೋ ಕೇಳಿದ್ದಾರೆ, ಬಾಡಿಗೂ ಕೂಡ ಕ್ರೀಮ್ ಹಚ್ಚಿದ್ರಾ ಮೇಡಮ್ ಅಂತ ಕೇಳಿದ್ದಾರೆ. ಎಸ್, ಖಂಡಿತವಾಗ್ಲೂ ಬಾಡಿಗೂ ಹಚ್ಚಬೇಕು ಆ್ಯಂಡ್ ಮುಖಕ್ಕೂ ಫೇಸಿಗೂ ಅದೇ ಕ್ರೀಮೇ ಯೂಸ್ ಮಾಡಬೇಕು. ನಮ್ಮ ಪಾಪುಗೂ ನೆಕ್ಸ್ಟು ಸುನೀತಾ ಸುನಿ ಅಂತ ಕೇಳಿದ್ರೆ, ನಮ್ಮ ಪಾಪುಗೂ ಸೇಮ್, ಬಟ್ ನಾನು ಹಿಮಾಲಯ ಯೂಸ್ ಮಾಡ್ತಿದ್ದೀನಿ, ವೈಟ್ ಆಗುತ್ತಾ ಅಂತ. ಹಿಮಾಲಯ ನಾನು ತುಂಬ ಕೇಳ್ಪಟ್ಟಿರೋದು, ಹಿಮಾಲಯ ಅಷ್ಟು ಯಾರಿಗೂ ಅಡ್ಜಸ್ಟ್ ಆಗಿಲ್ಲ, ಸೊ ಸೂಟ ಆಗಿಲ್ಲ ಯಾವ ಬೇಬಿಗೂ ಕೂಡ. ನಾನು ತುಂಬ ಜನನ ಕೇಳ್ತೀನಿ, ತುಂಬಾ ಕಂಪ್ಲೇಂಟ್ಸ್ ಹೇಳ್ತಾಯಿದ್ರು, ಹಿಮಾಲಯ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ವಿ, ಅಲರ್ಜಿ ಆಗ್ತಾಯಿದೆ, ರ್ಯಾಷಸ್ ಆಗ್ತಿದೆ, ಮತ್ತು ಪಾಪು ಬ್ಲ್ಯಾಕ್ ಆಗಿದೆ ಅಂತಂದೇಳಿ ಹೇಳ್ತಾಯಿದ್ರು. ಲೋಷನ್ ಆರ್ ಪೌಡರ್ ಯೂಸ್ ಮಾಡಿದ್ದೀರಾ ಮ್ಯಾಮ್? ಯಾರೋ ತಿಪ್ಪೇಸ್ವಾಮಿ ರಂಗಣ್ಣ ಅಂತ ಕೇಳಿದ್ದಾರೆ. ಲೋಷನ್ ಆರ್ ಪೌಡರ್ ಯೂಸ್ ಮಾಡಿದ್ದೀರಾ ಮ್ಯಾಮ್ ಅಂದರೆ, ಲೋಷನ್ನು ನಾನು ಯಾವುದೇ ರೀತಿ ಲೋಷನ್ ಯೂಸ್ ಮಾಡಿಲ್ಲ, ಅದೇ ಒಂದೇ ಕ್ರೀಮ್ ಯೂಸ್ ಮಾಡಿರೋದು. ಆ್ಯಂಡ್ ಪೌಡರು ಹಿಮಾಲಯ ಅಷ್ಟೇ ಯೂಸ್ ಮಾಡ್ತೀನಿ. ಅನ್ ಅದು ಅಂಡರ್ ಆರ್ಮ್ಸ್ಗೆ ಮತ್ತು ಸ್ವಲ್ಪ ಇಲ್ಲಿ ಕತ್ತತ್ರ ಅಷ್ಟೇ. ನಾನದು ಯಾವಾಗ ಯಾವಾಗ ಅಂದರೆ ಬಿಸಿಲು ಟೈಮಲ್ಲಿ, ಸಮ್ಮರ್ ಟೈಮಲ್ಲಿ ಅಷ್ಟೇ ನಾನು ಯೂಸ್ ಮಾಡೋದು ಪೌಡರ್ ಮಾತ್ರ. ಅದು ಹಿಮಾಲಯದ್ದೇ. ಡರ್ಮಡ್ಯೂ ಪೌಡರ್ ನಂಗೆ ಗೊತ್ತಿಲ್ಲ, ನಾನದು ಯೂಸ್ ಮಾಡಿಲ್ಲ. ಬಟ್ ಹಿಮಾಲಯ ಪೌಡರ್ ಒಂದೇ ಯೂಸ್ ಮಾಡೋದು. ಸೊ ಅದು ಕತ್ತತ್ರ ಮತ್ತು ಅಂಡರ್ ಆರ್ಮ್ಸ್ಗೆ. ಅದು ಬಿಸಿಲು ಟೈಮಲ್ಲಿ ಸ್ವಲ್ಪ ಸ್ವೆಟ್ಟಾಗಿ ರ್ಯಾಷಸ್ ಆಗ್ತಾ ಇರುತ್ತಲ್ಲ, ರೆಡ್ನೆಸ್ ಆಗ್ತಾ ಇರುತ್ತೆ ಅಂತಂದೇಳಿ ಸ್ವಲ್ಪ ಪೌಡರ್ ಹಾಕಿ, ಅಂದರೆ ಜಾಸ್ತಿನೂ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಪೌ ಮಾಡೋಕ್ಕೆ ಹೋಗಬೇಡಿ, ಬಟ್ ಹಿಂಗೆ ಬಟ್ಟೆ ತಗೊಂಡು ಹಿಂಗೆ ಟಚ್ ಮಾಡಿ ಅಷ್ಟೇ ಪೌಡರಲ್ಲಿ. ಜಾಸ್ತಿ ಹಾಕೋಕೆ ಹೋಗಬೇಡಿ, ಜಾಸ್ತಿ ಹಾಕಿದರೆ ಬ ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ ಸ್ಕಿನ್ನು. ಸರೋಜಾ ಅವ್ರು ಕೇಳಿದ್ದಾರೆ, ಸಿಸ್ಟರ್ ಎಷ್ಟು ದಿನಕ್ಕೆ ಕಲರ್ ಆಗುತ್ತೆ ಅಂತಂದು ಹೇಳಿ. ಆಲ್ಮೋಸ್ಟ್ ಒನ್ ಇಯರ್ ಅಂತೂ ಬೇಕು ಕಲರ್ ಚೇಂಜ್ ಆಗಲಿಕ್ಕೆ. ಫೋಟೋಥೆರಪಿ ಕೊಟ್ಟು ಒಂದು ನ್ಯೂ ಬಾರ್ನ್ ಆದ ನ್ಯೂ ಬಾರ್ನಿಗೆ ಫೋಟೋಥೆರಪಿ ಕೊಟ್ಟಿರ್ತಾರಲ್ವ, ಸೊ ಒಂದು ತ್ರೀ ಮಂತ್ಸಿಗೆ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಕಲರ್ ಬರುತ್ತೆ. ಆನಂತರ ಸಿಕ್ಸ್ ಮಂತಿಗೆ ಒಂದು ಫಿಫ್ಟಿ ಪರ್ಸೆಂಟಷ್ಟು ಕಲರ್ ಬಂದೇ ಬಂದಿರುತ್ತೆ. ಒನ್ ಇಯರ್ ಅಷ್ಟೊತ್ತಿಗೆ ಫುಲ್ಲು ಎಲ್ಲನೂ ಫುಲ್ ನಾವು ಯಾವ ಥರ ಅಂದ್ಕೊಂಡಿರ್ತೀವೋ ಮತ್ತು ಹುಟ್ಟಿದಾಗ ಯಾವ ರೀತಿ ಇರ್ತಾರೋ ಅದೇ ಥರನೇ ಕಲರ್ ಬರ್ತಾರೆ. ರಕ್ಷಿತಾ ಆಕಾಶ್ ಅಂತ ಕೇಳಿದ್ದಾರೆ, ಅವರು ಕ್ರೀಮ್ ಯಾವುದು ಅಂತ ಹೇಳಿಲ್ಲ ಅಕ್ಕ ಅಂತ ಹೇಳ್ತಾರೆ. ಸೊ ಇವಾಗ ಹೇಳ್ತೀನಿ, ಹಂಗೆ ವಿಡಿಯೋನ ನೋಡ್ತಾ ಇರಿ. ನಾಗು ನಾಗು ಅಂತ ಕೇಳಿದ್ದಾರೆ, ನಿಜ ವೈಟ್ ಆಗ್ತಾರಾ ಮ್ಯಾಮ್ ಅಂತ ಕೇಳಿದ್ದಾರೆ. ಸೊ ಖಂಡಿತವಾಗ್ಲೂ ವೈಟ್ ಆಗ್ತಾರೆ, ಖಂಡಿತವಾಗ್ಲೂ ಕಲರ್ ಬಂದೇ ಬರ್ತಾರೆ. ಸೊ ನೀವು ಕೂಡ ಟ್ರೈ ಮಾಡಿ. ನಾನು ಇದನ್ನು ಯಾವುದೇ ರೀತಿ ಪ್ರಮೋಷನ್ನು ಮತ್ತು ಅದೇನೂ ಅಲ್ಲ, ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇರೋದು. ನಮ್ಮ ಅಮ್ಮಿಗೂ ಕೂಡ, ನಾ ಬೇಬಿ ಗರ್ಲಿಗೂ, ಅವಳಿಗೆ ಇವಾಗ ಫೋರ್ ಮಂತ್ಸ್, ಅವಳಿಗೂ ಕೂಡ ಅದನ್ನೇ ಯೂ ಅದು ಸೋಪ್ ಯೂಸ್ ಮಾಡ್ತಿಲ್ಲ ಅದೇ. ಬಟ್ ಇವಳಿಗೆ ಯಾಕೆ ನಾನು ಬೇರೆ ಚೇಂಜ್ ಮಾಡಿದೆ ಅಂತಂದೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಆ ಮಯುಗೆ ಮಾತ್ರ ನಾನು ಡರ್ಮಡ್ಯೂವೇ ನಾನು ಯೂಸ್ ಮಾಡಿದ್ದು. ಅದು ಯಾವ ಥರ ಇರುತ್ತೆ ಅಂತಂದೇಳಿ ನಾನು ತೋರಿಸ್ತೀನಿ. ಸುಮಾ ಪಾಪಣ್ಣ ಅಂತ ಇದೆ, ಅವ್ರು ಕೇಳಿದ್ದಾರೆ, ನಿಜ ನಿಮ್ಮ ಪಾಪು ಹೀಗೆ ಆಗಿತ್ತಾ ಅಂತ. ಸೊ ನಮ್ಮ ಪಾಪು ನಿಜವಾಗ್ಲೂ ಇದೇ ರೀತಿ ಆಗಿದ್ದು, ಫೋಟೋಥೆರಪಿಯಿಂದನೇ ನಮ್ಮ ಪಾಪು ಕಪ್ಪು ಆಗಿದ್ದ. ಅವನು ಹುಟ್ಟಿದಾಗೆ ಸಿಕ್ಕಾಪಟ್ಟೆ ನನಗಿಂತ ಕಲರ್ ಇದ್ದ ಅವನು, ನನ್ನ ಥರನೇ ಇದ್ದ, ನನಗಿಂತ ಕಲರ್ ಇದ್ದ. ಅವನಿಗೂ ಫೋಟೋಥೆರಪಿ ಜಾಂಡೀಸ್ ಇದು ಬಂದಿತ್ತು. ತ್ರೀ ಡೇಸ್ ಹುಟ್ಟಿ ತ್ರೀ ಡೇಸ್ ಆದಮೇಲೆ ಮಕ್ಕಳಿಗೆ ಜಾಂಡೀಸ್ ಬರುತ್ತೆ. ಸೊ ಜಾಂಡೀಸ್ ಬಂದಾದಮೇಲೆ ಫೋಟೋಥೆರಪಿ ಕೊಟ್ಟು ಒಂದು ಒನ್ ವೀಕ್ ಏನೋ ಕೊಟ್ಟಿದ್ದರು. ಅವನಿಗೆ ಜಾಸ್ತಿ ಇತ್ತು ಅಂತಂದೇಳಿ ಒನ್ ವೀಕ್ ಕೊಟ್ಟಿದ್ದರು. ಸೊ ಆವಾಗ ಅವನು ಕಪ್ಪಾಗಿದ್ದ. ನಾನು ಡಾಕ್ಟರ್ ಸಜೆಸ್ಟ್ ಮಾಡಿಕೊಂಡು ನಾನು ಸೋಪು ಆ ಕ್ರೀಮ್ನ ತೊಗೊಂಡಿದ್ದು. ಮ್ಯಾಮ್ ಪ್ಲೀಸ್, ಯಾರಿದು ರಾಧಾ ನಿಂಗದಳ್ಳಿ, ರಾಧಾ ನಿಂಗದಳ್ಳಿ ಅಂತ ಕೇಳಿದ್ದಾರೆ. Ma'am please suggest me night cream, ನೀವು ಏನು ಯೂಸ್ ಮಾಡ್ತೀರಾ, ಬೆಳ ಬೆಳ್ಳಗಿದ್ದೀರಾ, ನಿಮಗೆ ಸಜೆಸ್ಟ್ ಮಾಡಿ, ನಮಗೆ ಸಜೆಸ್ಟ್ ಮಾಡಿ ಅಂತ ಕೇಳಿದ್ದಾರೆ. ಇನ್ನೊಂದು ಸರಿ ಓದ್ತೀನಿ ಈ ಕಮೆಂಟ್ನ. Ma'am please suggest me night cream, ನೀವು ಏನು ಯೂಸ್ ಮಾಡ್ತೀರಾ, ಬೆಳ್ಳಗಿದ್ದೀರಾ, ನಮಗೂ ಸಜೆಸ್ಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ನನ್ನ ಸ್ಕಿನ್ ಕೇರಲ್ಲಿ ನಾನು ಏನನ್ನೂ ಯೂಸ್ ಮಾಡಲ್ಲ, ನೈಟ್ ಕ್ರೀಮ್ ಅಂತ ಏನಿಲ್ಲ, ಮಾಯ್ಶ್ಚರೈಸರು ಏನು ಯೂಸ್ ಮಾಡಲ್ಲ.
ಓನ್ಲಿ ನಾನು ಹಚ್ಚೋದೇ ಫೇರ್ ಆ್ಯಂಡ್ ಲವ್ಲಿ ಅಷ್ಟೇ. ಅದು ಎಲ್ಲಾದರೂ ಹೋಗಬೇಕಾದ್ರೆ ಅಥವಾ ಹಿಂಗೆ ವಿಡಿಯೋ ಮಾಡಬೇಕಾದ್ರೆ ಅಷ್ಟೇ ಫೇರ್ ಆ್ಯಂಡ್ ಲವ್ಲಿ ಮತ್ತು ಸ್ಪಿನ್ಸ್ ಬಿ ಬಿ ಪೌಡರ್ನ ನಾನು ಯೂಸ್ ಮಾಡೋದು. ಅದು ಬಿಟ್ಟು ಇನ್ಯಾವುದು ಯೂಸ್ ಮಾಡಲ್ಲ. ಸೊ ಯಾವುದೇ ರೀತಿ ನೈಟ್ ಕ್ರೀಮ್ ಯೂಸ್ ಮಾಡಲ್ಲ. ಆ್ಯಂಡ್ ಸಂಜೆ ಮಾತ್ರ, ಸಂಜೆ ಅಷ್ಟೇ ಮುಖ ನಾನು ಡೈಲಿ ಟೂ ಟೈಮ್ಸ್ ಅಷ್ಟೇ ಮುಖ ತೊಳೆಯೋದು. ನೈಟು ಒಂದೊಂದು ಸರಿ ತೊಳಿತೀನಿ, ಇಲ್ಲಾಂದರೆ ಇಲ್ಲ. Three times daily three times ಇಲ್ಲ ಟೂ ಟೈಮ್ಸ್ ಆದರೂ ತೊಳಿಬೇಕು. ಒನ್ ಟೈಮ್ ತೊಳಿಬೇಡಿ, ಒನ್ ಟೈಮ್ ಅಷ್ಟೇ ತೊಳೆದು ಹಂಗೆ ಇರಬೇಡಿ. ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ತೊಳೀರಿ. ಸೊ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ವೈಟ್ ಇರೋದಕ್ಕೆ ಕಾರಣ ಏನು ಅಂದರೆ ನಮ್ಮ ಮಮ್ಮಿ ಕೂಡ ವೈಟ್ ಇದ್ದರೆ ನಾನು ವೈಟ್ ಇರೋದು. ಸೊ ಡಿಪೆಂಡ್ ಅಪಾನ್ ಜೀನ್ಸ್ ಅಷ್ಟೇ ನಾನು ಹೇಳೋದು. ನಾನು ನೈಟ್ ಕ್ರೀಮ್ ಯಾವುದೂ ಯೂಸ್ ಮಾಡಿಲ್ಲ. User I Q two Y D ಅಂತ ಯಾರೋ ಯೂಸರ್ I D ಇದೆ ಅವ್ರದ್ದು, ನೇಮ್ ಇಲ್ಲ. ಸೇಮ್ ನಮ್ಮ ಮಗುನೂ ಫೋಟೋಥೆರಪಿ ಆದಮೇಲೆ ಡಾರ್ಕ್ ಆಗಿದ್ದಾಳೆ. ಇವಾಗ ನೀವು ಹೇಳಿದ್ದಕ್ಕೆ ಹೇಳಿದಾಗೆ ಎಲರ್ಜಿ ಆಗಿದೆ. ಸದ್ಯಕ್ಕೆ ಕಡಲೆ ಪುಡಿ ಹಾಕಿ ಸ್ನಾನ ಮಾಡಿಸ್ತೀವಿ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಕಲರ್ ಚೇಂಜ್ ಆಗುತ್ತೋ ಗೊತ್ತಿಲ್ವಾ ಗೊತ್ತಿಲ್ಲ ಮ್ಯಾಮ್ ಅಂತ ಹೇಳಿದ್ದಾರೆ. ಸೊ ಅದು ಕಡಲೆ ಹಿಟ್ಟು ಯೂಸ್ ಮಾಡ್ತಾ ಇದ್ದಾರಂತೆ. ಯೂಸ್ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡಿದರೆ ಪರವಾಗಿಲ್ಲ. ನಾನು ಕೂಡ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತಿದ್ದೆ, ನಮ್ಮ ಮಯುಗೆ ಯೂಸ್ ಮಾಡ್ತಿದ್ದೆ. ಸೊ ಅವನು ಸು ತುಂಬ ಡಾರ್ಕ್ ಇದ್ದ. ಆ್ಯಂಡ್ ಮೈ ಮೇಲೆಲ್ಲ ಕೂದಲು, ಮುಖದ ಮೇಲೆಲ್ಲ ಕೂದಲು ಇರುತ್ತಲ್ಲ ಚಿಕ್ಕ ಮಕ್ಕಳಿಗೆ, ಆಲ್ಮೋಸ್ಟ್ ಇರುತ್ತೆ ತುಂಬ ಜನ ಪಾಪುಗಳಿಗೆ. ಸೊ ಕೂದಲು ಇದ್ರಂದರೆ ಅದು ಕೂಡ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ ಕಡಲೆ ಕಡಲೆ ಹಿಟ್ಟನ್ನು ಯೂಸ್ ಮಾಡಿದರೆ. ಸೊ ಜಾಸ್ತಿ ರಬ್ ಮಾಡೋಕ್ಕೋಗಬೇಡಿ, ಸ್ವಲ್ಪ ಅಷ್ಟೇ ಹಿಂಗೆ ಸೋಪ್ ಹಚ್ಚಿದ ಮೇಲೆ ಕಡಲೆ ಹಿಟ್ಟನ್ನ ಹಚ್ಚಿ ಹಂಗೆ ನೀರು ಹಾಕಿ ಅಷ್ಟೇ. ಸೊ ಕಡಲೆ ಹಿಟ್ಟು ಹಚ್ಚಿದ್ರೂ ಕೂಡ ಕಲರ್ ಚೇಂಜಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಸೋಪ್ ಕೂಡ ಯೂಸ್ ಮಾಡಬೇಕು, ಬರೀ ಕಡಲೆ ಹಿಟ್ಟು ಅಷ್ಟೇ ಯೂಸ್ ಮಾಡಬೇಡಿ, ಸೋಪು ಯೂಸ್ ಮಾಡಿ. ದೀಪ ದೀಪ ಅಂತ ಕೇಳ್ತಾರೆ. ಯಪ್ಪ, ಇವರಂತೂ ಸಿಕ್ಕಾಪಟ್ಟೆ ಕಮೆಂಟು, ಎಷ್ಟು ದೊಡ್ಡ ಕಮೆಂಟ್ ಅಂದರೆ ಓದ್ ಕೇಳ್ತೀನಿ ಕೇಳಿ. ಅಕ್ಕ ಬ್ಲ್ಯಾಕ್ ಇದ್ದರೆ ಏನು ಪ್ರಾಬ್ಲಮ್ಮು? ಎಲ್ಲರೂ ಎಲ್ಲರೂ ಬ್ಲ್ಯಾಕ್ ಇದ್ದಾರೆ ಅಂತಂದೇಳಿ ಸಾಯ್ತಾರಲ್ಲಕ್ಕ, ಬ್ಲ್ಯಾಕು ವೈಟು ಅಂತ ನಮ್ಮ ಮನಸ್ಸಿಗೆ ನೋವು ಮಾಡ್ತಾರೆ, ಸತ್ತಾಗ ಕಲರ್ ಬರುತ್ತಾ? ನಮ್ಮ ಜೊತೆ ಏನೂ ಇಲ್ಲ, ಕಣ್ಗುಡ್ಡೆನೂ ವೈಟ್ ಇದ್ದರೆ ಕುರುಡರು ಅಂತಾರೆ, ಬ್ಲ್ಯಾಕ್ ಇದ್ರೇ ಕಣ್ಣು ಕಾಣೋದು ಅಂತಾರೆ, ಬಟ್ ಹೇರ್ಸು ವೈಟ್ ಇದ್ದರೆ ಅಜ್ಜಿ ಅಂತಾರೆ, ಬ್ಲ್ಯಾಕ್ ಇದ್ದರೆ ಹುಡುಗಿ ಅನ್ನೋದು. ಐಬ್ರೋಗೆ ಎಷ್ಟು ಅಮೌಂಟ್ ವೇಸ್ಟ್ ಮಾಡಿ ಬ್ಲ್ಯಾಕ್ ಶೇಡ್ಸ್ ತಗೋತಾರೆ, ಟೋಟಲಿ ವೈಟ್ ಬ್ಲ್ಯಾಕ್. ಇದು ಒಂಥರ ಕಾಮಿಡಿ ಕಮೆಂಟ್ ಇವ್ರದ್ದು. ಓಕೆ, ನೀವು ಹೇಳೋದು ಕರೆಕ್ಟೇ. ನಾನು ಹೇಳಿದ್ನಲ್ಲ, ತುಂಬ ಜನ ಏನು ವೈಟು ಬ್ಲ್ಯಾಕು ಅಂತಂದೇಳಿ ಅಂತ ಅಂತಾರೆ, ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ತುಂಬ ಜನ ವೈಟು ಬ್ಲ್ಯಾಕು ಅಂತ ಅಂತ ಪಾಪು ವೈಟೇ ಇರಬೇಕು, ಬ್ಲ್ಯಾಕ್ ಇದ್ದರೆ ಆ ಥರ ಹಂಗೆ ಹಿಂಗೆ ಅಂತ ಮಾತಾಡ್ಕೋತಾರೆ ಅಂತಾರೆ. ಬಟ್ ಅದಕ್ಕೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೀವು ಯಾವ ಥರ ಇರ್ತೀರೋ, ತಂದೆ ತಾಯಿ ಯಾವ ರೀತಿ ಇರ್ತಾರೆ ಅದೇ ಅದೇ ರೀತಿಯೇ ಮಕ್ಕಳು ಕೂಡ ಇರ್ತಾರೆ. ಏನಕ್ಕಪ್ಪ ಈ ಕ್ರೀಮೆಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇದೇ ರೀತಿ ತುಂಬ ಜನ ಕೇಳಿದಾರಲ್ಲ, ಈವನ್ ನನಗೆ ಇನ್ಸ್ಟಾಗ್ರಾಮಲ್ಲೂ ಡಿ ಎಮ್ಸ್ ಬಂದಿತ್ತು, ಯಾವುದು ಕ್ರೀಮ್ ಯೂಸ್ ಮಾಡ್ತೀರಾ, ಸೋಪ್ ಯೂಸ್ ಮಾಡ್ತೀರಾ, ಪ್ಲೀಸ್ ತೋರಿಸಿ ತೋರಿಸಿ ಅಂತೇಳಿ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ನಾನು ಕ್ರೀಮ್ ಯೂಸ್ ಮಾಡಿದ್ದು, ನಾನು ಇವಾಗ ಹೊಸದು ಪ್ರಾಡಕ್ಟ್ಸ್ನ ತರ್ ತರಿಸ್ಕೊಂಡೆ. ಯಾಕೆ ಅಂದರೆ ಹಳೇದೆಲ್ಲ ಖಾಲಿ ಆಗಿದೆ. ಸೊ ಅದಕ್ಕೆ ಹೊಸದು ತರಿಸ್ಕೊಂಡೆ, ಇವತ್ತೇ ತರಿಸ್ಕೊಂಡೆ, ಇವತ್ತೇ ತೋರಿಸ್ತಾ ಇದ್ದೀನಿ, ಇವತ್ತೇ ವಿಡಿಯೋ ಮಾಡಬೇಕು ಅಂತ. ಆ್ಯಂಡ್ ಎಸ್, ನಾನು ಕ್ರೀಮ್ನ ಯೂಸ್ ಮಾಡೋದು ಇದು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಇದೆ. ಇದು ಹೊಸದು ಪ್ಯಾಕಿನ ಯೂಸ್ ಮಾಡಿ ಓಪನ್ ಮಾಡಿಲ್ಲ. ಎಸ್, ಇದು ನಾನು ಡರ್ಮಡ್ಯೂ ಅಲೋವೆರಾ ಕ್ರೀಮ್, ನಾನು ಇದೇ ಕ್ರೀಮ್ನ ಯೂಸ್ ಮಾಡೋದು. ಇದನ್ನು ಮುಖಕ್ಕೆ, ಬಾಡಿಗೆ ಮತ್ತು ಫುಲ್ ಫುಲ್ ಬಾಡಿಗೆ, ಮುಖಕ್ಕೆ ಅಷ್ಟೇ ಯೂಸ್ ಮಾಡಿ. ಆ್ಯಂಡ್ ಇದನ್ನು ಸ್ನಾನ ಮಾಡಿ, ಫಸ್ಟು ಸ್ನಾನ ಮಾಡಿ ಸುತ್ತಿ ಎಲ್ಲ ಮಲಗಿಸ್ತೀರ. ಎದ್ದು ಎದ್ದ ಮೇಲೆ ಸ್ನಾನ ಮಾಡಿದ ತಕ್ಷಣವೇ ಕ್ರೀಮು ಯಾವುದೇ ರೀತಿ ಅಂತ ಪೌಡರ್ ಕ್ರೀಮು ಏನೂ ಹಚ್ಚೋಕೋಬೇಡಿ ಸ್ನಾನ ಮಾಡಿದ ತಕ್ಷಣವೇ. ಬಟ್ ಸ್ನಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗಿ ಎದ್ದೇಳ್ತಾರಲ್ಲ ಪಾಪ ಮಕ್ಕಳು, ಅವಾಗ ಮಾತ್ರ ಕ್ರೀಮ್ ಯೂಸ್ ಮಾಡಬೇಕು ಅಂತ ಅನಿಸಿದರೆ ಸೊ ಈ ಕ್ರೀಮ್ನ ಅವಾಗ ಅಪ್ಲೈ ಮಾಡಿ. ಸೊ ಬಾಡಿ ಪೂರ್ತಿ ಒಂದು ಸ್ವಲ್ಪ ಹಿಂಗೆ ತೊಗೊಂಡು ಹಿಂಗೆ ಹಿಂಗೆ ಮಾಡಿಕೊಂಡು ರಬ್ ಮಾಡಿಕೊಂಡು ಕೈಗೆ, ಆಮೇಲೆ ಈ ಥರ ಬಾಡಿಗೆಲ್ಲ ಹಚ್ಚಿ, ಕೈಗೆ ಕಾಲಿಗೆ ಎಲ್ಲದಕ್ಕೂ ಹಚ್ಚಿ, ಆಮೇಲೆ ಫೇಸ್ಗೂ ಕೂಡ ಹಚ್ಚಿ. ಯಾವುದೇ ರೀತಿ ಚಿಕ್ಕ ಚಿಕ್ಕ ಗುಳ್ಳೆ ಆಗುತ್ತೆ ಮಕ್ಕಳಿಗೆ, ನೀವು ಅಬ್ಸರ್ವ್ ಮಾಡಿದಿರಾ ಅನಿಸುತ್ತೆ. ಚಿಕ್ಕ ಚಿಕ್ಕ ಗುಳ್ಳೆ ಆದ್ರಂದರೆ ಸೊ ಇದು ಕಮ್ಮಿ ಆಗುತ್ತೆ. ಮೇನ್ ರೀಸನ್ ಇದು ಕಮ್ಮಿ ಆಗುತ್ತೆ, ಅದೇ ಅದೇ ಮೇನ್ ರೀಸನು. ಚಿಕ್ಕ ಗುಳ್ಳೆ ಏನೇ ಇದ್ರೂ ಅದು ಕಮ್ಮಿ ಆಗುತ್ತೆ. ಸೊ ಇದು ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಮೈಯುಗೂ ಇದೇ ಯೂಸ್ ಮಾಡೋದು, ಅಮ್ಮಿಗೆ ಇದೇ ಯೂಸ್ ಮಾಡೋದು. ಸೊ ಇದು ಫಿಫ್ಟಿ ಗ್ರಾಮ್ ಇದೆ. ಡರ್ಮಡ್ಯೂ ಅಲೋವೆರಾ ಫ್ಲೇವರ್ ಇದು. ಈ ದೊಡ್ಡೋರು ಹಚ್ಕೋಬೋದು. ದೊಡ್ಡೋರು ಏನಕ್ಕೆ ಹಚ್ಕೋಬೇಕು ಅಂತ ಅಂದರೆ, ಸೊ ಆ್ಯಂಡ್ ಪಿಂಪಲ್ಸ್ ಎಲ್ಲ ಆಗಿರುತ್ತಲ್ಲ, ಸೊ ಅವರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದು. ಚೆನ್ನಾಗಿದೆ, ಒಂಥರ ಮಾಯ್ಶ್ಚರೈಸರ್ ಕ್ರೀಮ್ ಥರ ಯೂಸ್ ಮಾಡ್ಬೋದು ದೊಡ್ಡೋರೆಲ್ಲ ಹೇಳ್ತಿರಲ್ಲ. ಸೊ ಇದೇ ಕ್ರೀಮ್ನೇ ನಾನು ಯೂಸ್ ಮಾಡೋದು, ಡರ್ಮಡ್ಯೂ ಅಲೋವೆರಾ ಕ್ರೀಮ್ ಅಂತ, ಓಕೆನಾ. ಸೊ ಇದೇ ಕ್ರೀಮು, ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೋಬೋದು. ಸೋಪ್ ಬಂದುಬಿಟ್ಟು ಇದು ಡರ್ಮಡ್ಯೂ ಅಲೋವೆರಾ ಸೋಪ್. ಆ್ಯಕ್ಚುಲಿ ಇದು ಬೇಬಿ ಸೋಪ್ನ ಚಿಕ್ಕವರಿದ್ದಾಗ ಹಚ್ಚಿ, ನಾನು ಬೇಬಿ ಬೇಬಿ ಸೋಪ್ ಅಂತ ಬರುತ್ತೆ ಇದರಲ್ಲೇ. ಇದನ್ನು ನಾನು ಮೈಯುಗೆ ಈಗ ತರಿಸಿರೋದು ಈಗ, ಯಾಕೆ ಅಂದರೆ ಟೂ ಇಯರ್ಸ್ ಅಲ್ವಾ ಅವನಿಗೆ. ಸೊ ಟೂ ಇಯರ್ಸ್ ಆದಮೇಲೆ ಬೇಬಿ ಸೋಪ್, ಟೂ ಇಯರ್ಸ್ ಒಳಗಡೆ ಇರೋರಿಗೆ ಬೇಬಿ ಸೋಪ್ ಹಚ್ ಹಚ್ಚಿ ಅಂದರೆ ಇದೆ, ಇದರಲ್ಲೇ ಬೇಬಿ ಸೋಪ್ ಅಂತ ಬರುತ್ತೆ. ಬಟ್ ಆಫ್ಟರ್ ಟೂ ಇಯರ್ಸಿಗೆ ಬೇಬಿ ಸೋಪ್ ಬೇಡ, ಇದನ್ನು ಹಚ್ಚಿ, ಅಂದರೆ ಡರ್ಮಡ್ಯೂ ಅಲೋವೆರಾ ಸೋಪ್. ಅಮ್ಮಗೆ ಮಾತ್ರ ಬೇರೆ, ಅಮ್ಮಗೆ ಯಾವ ಸೋಪ್ ಹಚ್ಚುತ್ತೀನಿ ಅಂತಂದೇಳಿ ನಾನು ತೋರಿಸ್ತೀನಿ.
ಆ್ಯಂಡ್ ಪೌಡರ್ ಬಂದು ನಾನು ಹಿಮಾಲಯನ ಯೂಸ್ ಮಾಡ್ತೀನಿ. ಸೊ ಇದನ್ನೇ ನಾನು ಯೂಸ್ ಮಾಡೋದು. ಪೌಡರ್ ಮಾತ್ರ ಹಿಮಾಲಯ, ಯಾಕೆ ಅಂದರೆ ನನಗೆ ಪರ್ಸ್ನಲಿ ನನಗೆ ಇದೇ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು, ಬೇರೆದೆಲ್ಲ ಇಷ್ಟ ಆಗಲ್ಲ. ಇದನ್ನೇ ಚೆನ್ನಾಗಿದೆ ಅಂತಂದೇಳಿ ನಾನು ಇದನ್ನೇ ಹಚ್ಚುತ್ತೀನಿ. ಅಂದರೆ ಮುಖಕ್ಕೇನು ಫೇಸಿಗೇನು ಅಪ್ಲೈ ಮಾಡಲ್ಲ. ಒಂದು ಸ್ವಲ್ಪ ಬೊಟ್ಟಿಟ್ಟಿದಾಗ ಕಾಡಿಗೆ ಹಚ್ಚಿದಾಗ ಮಾತ್ರ ಇದನ್ನು ಸ್ವಲ್ಪ ಹಿಂಗೆ ಹಿಂಗೆ ಹಚ್ಚುತ್ತೀನಿ. ಆ್ಯಂಡ್ ಸ್ವಲ್ಪ ಕತ್ತತ್ರ ಅಷ್ಟೇ ಹಾಕಿ ಆ್ಯಂಡ್ ಅಂಡರ್ ಆರ್ಮ್ಸಲ್ಲಿ ಅಂಡರ್ ಆರ್ಮ್ಸಿಗೆ ಹಾಕೋಕ್ಕಷ್ಟೇ ನಾನು ಇಟ್ಕೊಂಡಿರೋದು. ಫೇಸಿಗೇನು ಅಪ್ಲೈ ಮಾಡೋಕ್ಕೋಗ್ಬೇಡಿ. ಫೇಸಿಗೆ ಮತ್ತು ಬೇರೆ ಕಡೆ ಬಾಡಿ ಏರಿಯಾದಲ್ಲಿ ಏನಾದ್ರು ಅಪ್ಲೈ ಮಾಡಿದರೆ ಸ್ವಲ್ಪ ಸ್ಕಿನ್ನು ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮಕ್ಕಳಿಗೆ ಆ್ಯಕ್ಚುಲಿ ಹಚ್ಬಾರ್ದು, ಪೌಡರ್ ಯೂಸ್ ಮಾಡಬಾರ್ದು. ಸೊ ಅದೇ ಹೇಳಿದ್ನಲ್ಲ, ಬೊಟ್ಟಿಡೋದಕ್ಕೆ ಮತ್ತು ಇಲ್ಲೇನಾದ್ರು ರ್ಯಾಷಸ್ ಥರ ಆಗಿದ್ರಂದರೆ ಸೊ ಖಂಡಿತವಾಗ್ಲೂ ನೀವು ಹಿಮಾಲಯ ಪೌಡರ್ನ ಯೂಸ್ ಮಾಡ್ಬೋದು. ನಾನು ಇದನ್ನೇ ಯೂಸ್ ಮಾಡೋದು. ಆ್ಯಂಡ್ ನಾನು ಅಮ್ಮಗೆ ಟೆಡಿ ಬಾರ್ನ ಯೂಸ್ ಮಾಡ್ತಾ ಇರೋದು. ಸೊ ಟೆಡಿ ಬಾರ್ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಅವಳು ಹುಡುಗಿ ಆಗಿರೋದ್ರಿಂದ ನನಗೆ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿರಬೇಕು, ಅವಳು ದೊಡ್ಡೋಳಾದ್ಮೇಲೆ ದೊಡ್ಡೋಳು ಆಗೋವರೆಗೂ ಇನ್ನೂ ಚೆನ್ನಾಗಿರಬೇಕು ಅಂತಂದೇಳಿ. ಸೊ ನಾನು ನಮ್ಮ ಡಾಕ್ಟರಿಂದ ಸಜೆಸ್ಟ್ ಮಾಡಿರೋ ಸಜೆಸ್ಟ್ ಮಾಡಿಸ್ಕೊಂಡಿದ್ದು. ಸೊ ಇದೇ ನನಗೆ ಅವ್ರು ಇದನ್ನು ಸಜೆಸ್ಟ್ ಮಾಡಿದ್ದು. ಇದನ್ನು ತುಂಬಾ ಚೆನ್ನಾಗಿದೆ. ಸೊ ನಾನು ಟ್ರೈ ಮಾಡಿದ್ದೀನಿ. ಆ್ಯಂಡ್ ಇದು ಆ್ಯಕ್ಚುಲಿ ಎರಡನೇ ಪ್ಯಾಕ್ ನಂದು. ಫಸ್ಟ್ನೇದು ಖಾಲಿ ಆಗಿತ್ತು, ಚೆನ್ನಾಗಿ ಬಂದಿದೆ ರಿಸಲ್ಟು. ಅವಳ್ದು ಅವಳಿಗೆ ಜಾಂಡೀಸ್ ಏನೂ ಇದ್ದಿದ್ದಿಲ್ಲ, ಫೋಟೋಥೆರಪಿ ಏನೂ ಕೊಟ್ಟಿದ್ದಿಲ್ಲ. ಅವಳು ಹುಟ್ಟಿದಾಗಲ ಹುಟ್ಟಿದಾಗ ಸೇಮ್ ಆ್ಯಪಲ್ ಥರನೇ ಇದ್ಲು, ಇವಾಗಲೂ ಆ್ಯಪಲ್ ಥರನೇ ಇದ್ದಾಳೆ, ಕಲರು ಇದ್ದಾಳೆ, ಗುಂಡು ಗುಂಡಕ್ಕೂ ಆ್ಯಪಲ್ ಥರನೇ ಇದ್ದಾಳೆ. ಸೊ ಅದಕ್ಕೆ ಫಸ್ಟಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು, ಅವಳಿಗೆ ಇದನ್ನೇ ಯೂಸ್ ಮಾಡಿ ಮಾಡ್ತಿರೋದು ಇವಾಗ. ಇದನ್ನೇ ಯೂಸ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ಗರ್ಲ್ ಬೇಬಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬಾಯ್ ಬೇಬಿಗೆ ಡರ್ಮಡಿವ್ ಹಚ್ಚಿ, ಗರ್ಲ್ ಬೇಬಿಗೆ ಟೆಡಿ ಬಾರ್ ಹಚ್ಚಿ, ತುಂಬಾ ಚೆನ್ನಾಗಿ ಬರುತ್ತೆ. ಬಾಯ್ ಬೇಬಿಗೂ ಹಚ್ಬೋದು, ಬಟ್ ನಾನು ಯೂಸ್ ಮಾಡಿದ್ದು ಹೇಳ್ತಾ ಇರೋದು, ನಾನು ಅವನಿಗೆ ಮಾತ್ರ ಡರ್ಮಡಿವ್ ಹಚ್ಚುತ್ತೀನಿ, ಇವಳಿಗೆ ಟೆಡಿ ಬಾರ್ ಹಚ್ಚುತ್ತೀನಿ. ಯಾಕೆ ಏನು ಅಂತಂದೇಳಿ ಹೇಳಿದ್ನಲ್ಲ, ಸೊ ಅಷ್ಟೇ. ಏನೋ ಈ ಎರಡಕ್ಕೂ ಅದು ಹಚ್ಬಾರ್ದು ಇದು ಹಚ್ಬಾರ್ದು ಅಂತ ಏನಿಲ್ಲ. ಸೊ ಇದು ಒಂದು ಸ್ಟಾರ್ಟ್ ಆಯಿತು. ಯಪ್ಪ ಸೌಂಡು, ನಾನು ವಿಡಿಯೋ ಮಾಡ್ಬೇಕಾದ್ರೆ ಸ್ಟಾರ್ಟ್ ಮಾಡಿದರು, ಪಕ್ಕಕ್ಕೆ ಏನೋ ರೆಡಿ ಮಾಡಿಸ್ತಾ ಇದ್ದಾರೆ. ಎಸ್, ನಾನು ಅಮ್ಮಗೆ ಈ ಸೋಪ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು ಪ್ರೈಸ್ ಬಂದು ಟೂ ಹಂಡ್ರೆಡ್ ಇದೆ. ಆ್ಯಕ್ಚುಲಿ ನ್ಯೂ ಪ್ಯಾಕು, ಫಸ್ಟಿಗೆ ಒಂದು ಪಾಪು ಬರ್ತಾಯಿತ್ತು ಇಲ್ಲಿ, ಅದು ಚೇಂಜ್ ಆಗಿ ಈಗ ಇದು ಮ ಈ ಥರ ಮಾಡ್ತಾರೆ ನ್ಯೂ ಪ್ಯಾಕ್. ಇದು ಟೆಡಿ ಬಾರ್ ತುಂಬಾ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಡರ್ಮಡಿವ್ಗೂ ಇದಕ್ಕೂ ಕಂಪೇರ್ ಮಾಡಿದೆ, ಇದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಸೊ ಬಾಯ್ ಬೇಬಿಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಮ್ಮಗೆ ಯೂಸ್ ಮಾಡ್ತಾ ಇರೋದು. ಸೊ ಆಲ್ಮೋಸ್ಟ್ ನೀವು ಕೂಡ ಇದನ್ನೇ ಯೂಸ್ ಮಾಡ್ಬೋದು. ಅಕಸ್ಮಾತ್ ಬೇಬಿಗೆ ಏನಾದರೂ ಸ್ಕಿನ್ ರ್ಯಾಷಸ್ ಸ್ಕಿನ್ ರ್ಯಾಷಸ್ ಮತ್ತು ಚಿಕ್ಕ ಚಿಕ್ಕ ಗುಳ್ಳೆ ಅಥವಾ ಸ್ಕಿನ್ ಏನೋ ಸ್ಕಿನ್ ವೈಟ್ನಿಂಗ್ ಆಗಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ, ಇದನ್ನು ಹಚ್ಚಿ ನೀವು ಡ್ರ ಡರ್ಮಡ್ಯೂನೇ ಹಚ್ಚಿ, ಆಮೇಲೆ ಫೋ ಸಿಕ್ಸ್ ಮಂತ್ ಆದಮೇಲೆ ನೀವು ಟೆಡಿ ಬಾರ್ನ ಯೂಸ್ ಮಾಡ್ಬೋದು.
ನಾನಿವಾಗ ಅಮ್ಮಗೆ ಇದನ್ನೇ ಹಚ್ತಾ ಇರೋದು, ಟೆಡಿ ಬಾರು. ತುಂಬಾ ಚೆನ್ನಾಗಿದೆ ಆ್ಯಂಡ್ ಸಾಫ್ಟ್ ಸ್ಕಿನ್ ಇರುತ್ತೆ ಬೇಬಿಗೆ, ತುಂಬಾ ಚೆನ್ನಾಗಿದೆ. ಇದು ಸೆವೆಂಟಿ ಫೈವ್ ಗ್ರಾಮ್. ಇದರಲ್ಲಿ ಬಂದುಬಿಟ್ಟು ಆ್ಯಕ್ಚುಲಿ ಪಿಂಕ್ ಕಲರ್ ಇದೆ ಇದು ಸೋಪು, ತೋರಿಸ್ತೀನಿ ನೋಡಿ. ಎಸ್, ಈ ಥರ ಪಿಂಕ್ ಕಲರ್ ಇರುತ್ತೆ ಇದರಲ್ಲಿ ಸೋಪು. ಇಷ್ಟೇ ಇಷ್ಟು ಪಿಂಕ್ ಕಲರ್ ಇದೆ. ಇದೇನು ಓಪನ್ ಮಾಡಿಲ್ಲ, ನಾಳೆ ಸ್ನಾನ ಮಾಡಿಸ್ಬೇಕಾದ್ರೆ ಓಪನ್ ಮಾಡ್ತೀನಿ. ಸೊ ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಸ್ಟ್ಯಾಂಡು, ಸೋಪ್ನ ಬೇಬಿ ಸೋಪ್ನ ತುಂಬ ಕೇರಾಗಿ ನೋಡ್ಕೋಬೇಕಲ್ಲ, ಸೊ ಎಲ್ಲೂ ಕೆಳಗಡೆ ಇಡ್ ಇಡಬಾರ್ದು ಅಂತಂದೇಳಿ ಇದಕ್ಕೆ ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಇದ್ರ ಮೇಲೆ ಇಡಬೇಕು. ಜಾಸ್ತಿ ಇದನ್ನು ನೆನ್ಸ್ ನೆನ್ ನೀರಲ್ಲಿ ನೆನ್ಸೋಕೆ ಹೋಗ್ಬಾರ್ದು, ಯಾಕೆ ಅಂದರೆ ಬೇಗನೆ ಮೆಲ್ಟ್ ಆಗುತ್ತೆ. ಇದು ಸೋಪ್ ಫ್ರೀ ಅಲ್ವಾ, ಬೇಗನೆ ಮೆಲ್ಟ್ ಆಗುತ್ತೆ. ಇದು ಗಟ್ಟಿ ಇರಲ್ಲ, ತುಂಬ ಸಾಫ್ಟಾಗಿರುತ್ತೆ. ಇದು ಕೂಡ ಬೇಗನೆ ಮೆಲ್ಟ್ ಆಗುತ್ತೆ. ಇದನ್ನು ನೀರಲ್ಲಿ ಜಾಸ್ತಿ ನೆನೆಸ್ಬಾರ್ದು ಅಂತಂದೇಳಿ ಈ ಥರ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಸೊ ಇದನ್ನೇ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಇದನ್ನು. ಆ್ಯಂಡ್ ಡರ್ಮಡ್ಯೂವಲ್ಲಿ ಸೋಪ್ ಇದು ಇರೋದ್ರಿಂದ ಈ ಥರ ಸ್ಟ್ಯಾಂಡ್ ಕೊಟ್ಟಿರಲ್ಲ. ಡರ್ಮಡ್ಯೂ ಏನಕ್ಕೆ ನಾನು ಬೆಸ್ಟ್ ಅಂತ ಹೇಳ್ತೀನಿ ಅಂತಂದರೆ, ಸೊ ಅದೇ ಹೇಳಿದ್ನಲ್ಲ, ಫೋಟೋಥೆರಪಿ ಕೊಟ್ಟು ಆದಮೇಲೆ ನೀವು ಏನಾದರೂ ಕಲರ್ ಚೇಂಜ್ ಆಗಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಡರ್ಮಡ್ಯೂವೇ ಯೂಸ್ ಮಾಡಬೇಕು. ಡರ್ಮಡ್ಯೂ ಯೂಸ್ ಮಾಡಿದರೆ ತುಂಬಾ ನೀವು ಚೇಂಜಸ್ನ ಕಾಣ್ಬೋದು. ಸೊ ಡರ್ಮಡ್ಯೂ ಅಲೋವೆರಾ ಸೋಪಲ್ಲಿ ಸೋಪ್ ಇರೋದ್ರಿಂದ ಇದಕ್ಕೆ ಸ್ಟ್ಯಾಂಡ್ ಏನು ಕೊಟ್ಟಿರಲ್ಲ. ಇದು ವೈಟ್ ಕಲರ್ ಸೋಪ್ ಇರುತ್ತೆ. ಇದು ಓಪನ್ ಮಾಡೋಕ್ಕೆ ಮಾಡೋಣ ಹಾಂ, ಇದು ವೈಟ್ ಕಲರ್ ಸೋಪ್ ಇರುತ್ತೆ. ಇದು ನಮ್ಮ ಮೈಯು ಓಪನ್ ಮಾಡ್ತಾ ಇದ್ದ ಈಗ, ಅವನಿಗೆ ಸೋಪ್ಗಳೆಲ್ಲ ಓಪನ್ ಮಾಡೋಕ್ಕಂದ್ರೆ ತುಂಬ ಇಷ್ಟ. ನಾನು ಓಪನ್ ಮಾಡಿಬಿಟ್ಟೆ. ಓಕೆ, ಎಸ್, ಇದನ್ನು ನೀವು ನ್ಯೂ ಬರ್ನಿಂದ ಸಿಕ್ಸ್ ಮಂತ್ವರೆಗೂ ಯೂಸ್ ಮಾಡಿ. ಆನಂತರ ನಿಮ್ಮ ಬೇಬಿ ಸ್ಕಿನ್ ಸಾಫ್ಟ್ ಆಗಿರಬೇಕು, ಕ್ಲಿಯರ್ನೆಸ್ ಆಗಿರಬೇಕು ಅಂತಂದರೆ ಸಿಕ್ಸ್ ಮಂತ್ ಆಫ್ಟರ್ ನೀವು ಟೆಡಿ ಬಾರ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನು ಕೂಡ ಒನ್ ಇಯರ್ವರೆಗೂ ಯೂಸ್ ಮಾಡ್ಬೋದು. ಇನ್ನೂ ಚೆನ್ನಾಗಿರಬೇಕು ಅಂತಂದರೆ ನೀವು ಟೆಡಿ ಬಾರನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ಸೊ ಇದೆರಡರಲ್ಲಿ ನಿಮ್ಮ ಚಾಯ್ಸ್ ಯಾವುದಾದ್ರೂ ಯೂಸ್ ಮಾಡ್ಬೋದು. Baby girl or baby boy ಇಬ್ಬರಿಗೂ ಯೂಸ್ ಮಾಡ್ಬೋದು. ಸೊ ಖಂಡಿತವಾಗ್ಲೂ ಏನೂ ಎಫೆಕ್ಟ್ ಆಗೋಲ್ಲ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನು ಯೂಸ್ ಮಾಡ್ತಿರೋದಿದೆ, ನೋಡ್ಕೊಳ್ಳಿ, ಇನ್ನೊಂದು ಸರಿ ನೋಡ್ಕೊಳ್ಳಿ ನಾನು ಯಾವ್ದು ಯೂಸ್ ಮಾಡೋದು ಅಂತಂದೇಳಿ. ಇದು ಮತ್ತು ಇದು Dermadew and teddy bar and aloe vera cream, ಓಕೆನಾ? ಸೊ ಇಷ್ಟು ನಾನು ಬೇಬೀಸ್ಗೆ, ನಮ್ಮ ನನ್ನ ಇಬ್ಬರು ಮಕ್ಕಳಿಗೆ ನಾನು ಯೂಸ್ ಮಾಡೋದು. ಓಕೆ, ನನ್ನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ತುಂಬ ಲೆಂತಿ ಆಗುತ್ತೆ. ಸೊ ಓಕೆ, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಂದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು, ಕೇಳ್ಬೋದು, ನಾನು ಅದು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೂ ಕೂಡ ಹೆಲ್ಪ್ ಆಗಲಿ, ನೀವು ಶೇರ್ ಮಾಡಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. So thank you for watching. Love you all. Bye.